ನನ್ನ ಹೆಸರು ಸೌಜನ್ಯ ಅಂತ ಹೇಳಿ. ನನ್ಗೆ ಹುಷಾರಿರ್ಲಿಲ್ಲ. ಒಂದ್ 2 ತಿಂಗಳಿಂದ ಫುಲ್ ಸುಸ್ತಾಗೋದು, ಕೈ ಕಾಲು ನೋವೋದು, ಹೊಟ್ಟೆ ನೋವೋದು, ತಲೆ ಸುತ್ತ ಬೀಳೋದು, ಹುಷಾರಿಲ್ದಿರ ಆಗ್ಬಿಡ್ತಾಯಿತ್ತು ತೀರ್ಮಾನ. ಅಲ್ಲಿ ಎಲ್ಲಂದಲ್ಲೇ ತಲೆ ಸುತ್ತ ಬೀಳ್ತಿದ್ದೆ ನಾನು. ಆಮೇಲೆ ಈ ತರ ನಮ್ ಸಂಬಂಧಿಕರು ಹೇಳಿದ್ರು, ಈ ತರ ದೇವಸ್ಥಾನ ಇದೆ ಹೋಗ್ ಬನ್ನಿ ಅಂತ ಅಂದ್ಬಿಟ್ಟು ಬಂದ್ ಚೆಕ್ ಮಾಡ್ಸಿದ್ರಿ, ಇದೆ ಗಾಳಿ ಅಂತ ಅಂದ್ರು. ಆಮೇಲೆ ಬಂದ್ ಕೂಳ್ಸ್ತಾರೆ ಅವರು, ಬೆಳಗ್ಗೆ ಸಂಜೆ ಎಲ್ಲ ಚೆಕ್ ಮಾಡ್ತಿರ್ತಾರೆ, ಬಿಡ್ಸಕ್ ಟ್ರೈ ಮಾಡ್ತಿರ್ತಾರೆ. ಕೆಲವ್ರಿಗೆ ಬೇಗ ಬರುತ್ತೆ, ಕೆಲವ್ರಿಗೆ ಬೇಗ ಬರೋದಿಲ್ಲ. ನನ್ಗೆ 3 ದಿನಕ್ ಬಂತು. ನಿಮ್ ಕೆಲವ್ರಿಗೂ ಬಂದ ತಕ್ಷಣ ಬಂದ್ಬಿಡುತ್ತೆ. ಇಷ್ಟೇ ದಿನಕ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಅದ್ ಬಂದು ಹೋದ್ಮೇಲೆ 5 ದಿನ ಇಲ್ಲೇ ಇರ್ಬೇಕಾಗುತ್ತೆ. 5 ದಿನ ಇಲ್ಲೇ ಇದ್ದು ಹೊರಗಡೆ ಫುಡ್ ಏನು ತಿನ್ಬಾರ್ದು, ಕಾಂಪೌಂಡ್ ವಾಲ್ ಏನು ದಾಟ್ಬಾರ್ದು, ಒಂಥರ ಸಿಸ್ಟಮ್ ಆಗಿರ್ಬೇಕು. ಇಲ್ಲಿ ಹೊರಗಡೆ ಫುಡ್ ತಿಂದಿರ, ಇಲ್ಲಿ ಮಾಡ್ಕೊಂಡೆ ತಿಂದಿ ದಿನ ಅಮ್ಮಗೆಲ್ಲ ಅಮ್ಮಲಿಕ್ಕು ಒಂಥರ ಇದೆಲ್ಲ ಶುಚಿ ಮಾಡಿ ಎಲ್ಲಾನು ಬೆಳಗ್ಗೆ ಸಂಜೆ ಪೂಜೆ ಮಾಡಿ ಅಮ್ಮನ ನಂಬ್ಕೊಂಡ್ ಖಂಡಿತವಾಗ್ಲೂ ಬರ್ಬೋದು. ಪವಾಡ ಇದೆ. ಪವಾಡ ಇರೋದಕ್ಕೆ ಇಷ್ಟ ಜನ ಹುಡ್ಕೊಂಡ್ ಬರ್ತಿರೋದು. ಮಂಗಳವಾರ, ಭಾನುವಾರ, ಶುಕ್ರವಾರ, ಅಮಾವಾಸ್ಯೆಗೆ, ಪೌರ್ಣಿಮೆಗೆಲ್ಲ ಅಮ್ಮವ್ರಿಗೆ ವಿಶಿಷ್ಟವಾದ ಪೂಜೆ ನಡೆಯುತ್ತೆ. ಭಕ್ತಾದಿಗಳು ತುಂಬಾ ಜನ ಬರ್ತಾರೆ ಅವಾಗ. ಈ ತರ ಪ್ರಾಬ್ಲಮ್ ಯಾರ್ಗನ ಇರೋರು ಬರ್ಬೋದು, ಬಂದು ವಾಸಿ ಆಗಿದೆ. ನಾನೇ ಎಕ್ಸಾಂಪಲ್.
100%.
ನಾನೇ ಎಕ್ಸಾಂಪಲ್. ಇವಾಗ ನಾನು ಕೂಡ ಇಲ್ಲಿ ನಂದು ನಾಳೆ ಲಾಸ್ಟ್ ದಿನ ಆಗುತ್ತೆ ನಂದು ಕೂಡ.
ಅದಕ್ಕೆ ಸಂತೋಷವಾಗಿ ಮಾತಾಡ್ತಾ
ಸಂತೋಷವಾಗುತ್ತೆ ನನ್ಗೆ. ನಾನು ಇಷ್ಟು ಮಾತಾಡ್ತಾನೆ ಇರ್ಲಿಲ್ಲ. ತುಂಬಾ ಕ್ಯೂರ್ ಆಗಿದೆ. ಖಂಡಿತವಾಗ್ಲೂ ನಂಬ್ಕೊಂಡ್ ಬರ್ಬೋದು. ನಂಬಿ ಬಂದ್ರೆ ಏನು ಮೋಸ ಇಲ್ಲ, ಎಲ್ಲಾನು ಒಳ್ಳೇದ್ ಮಾಡ್ತಾರೆ ಅಮ್ಮ. ನಂಬಿ. Thank you sir, thank you.